ಹೊಲದಲ್ಲಿ ನಾಗರಕಲ್ಲ ಪೂಜೆ ಪೂಜೆ ಮಾಡುವಾಗ ಒಂದು ಮನೆಯ ದೇವರ ಏನಾದರೂ ನಾಗರಹಾವು ಇದ್ದರೆ, ಮತ್ತು ಇಲ್ಲ ಅಂದರೆ ಹೊಲದಲ್ಲಿ ಜಾಸ್ತಿ ನಾಗರಹಾವು ಓಡಾಡ್ತಾ ಇದ್ದರೆ, ಹೊಲದಲ್ಲಿ ಮನೆ ಮುಂದೆ ನಾಗರಹಾವು ಏನಾದರೂ ಓಡಾಡ್ತಿದ್ದರೆ ದಯವಿಟ್ಟು ಈ ಥರ ವಿಡಿಯೋ ನೋಡಿ ನೋಡಿ ನಾಗರಹಾವಿನ ಪ್ರತಿ ಕಲ್ಲು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಯಾ ದೇವರು ದೇವ್ರನ್ನ ಇಲ್ಲಿ ಪೂಜೆ ಮಾಡೋದ್ರಿಂದ ಒರ್ಜಿನಲ್ಲಾಗಿ ಪೂಜೆ ಮಾಡೋಕ್ಕಾಗಲ್ಲ. ಅದಕ್ಕೆ ನಾಗರ ಕಲ್ಲು ಪ್ರತಿಷ್ಠಾಪನೆ ಮಾಡಿ ಬನ್ನಿ ಗಿಡದ ಬುಡಕ್ಕೆ ಇಟ್ಬಿಟ್ಟು ಹೊಲದಲ್ಲಿ ಆಗಲಿ ಇಲ್ಲ ಮನೆ ಮುಂದೆ ಆಗಲಿ ನಿಮ್ಮದು ನಾಗರ ಕಲ್ಲು ಮಾ ಪ್ರತಿಷ್ಠಾಪನೆ ಮಾಡು ಅಂತ ಹೇಳಿದರೆ ಮಾಡಿಬಿಟ್ಟು ಪೂಜೆ ಮಾಡ್ಕೊಳ್ಳಿ. ನಾವು ಈ ಥರ ಎಲ್ಲ ಮಾಡ್ತಾಯಿದ್ದೀವಿ. ಹೊಲಕ್ಕೆ ಹೋಗಿ ನಾಗರಕಲ್ಲು ಅದು ಬನ್ನಿ ಗಿಡ, ಬನ್ನಿ ಮರದ ಕೆಳಗೆ ನಾಗರಕಲ್ಲು ಇಟ್ಟಿದ್ವಿ, ಬನ್ನಿ ಗಿಡಕ್ಕೆ ಇಟ್ಟಿದ್ವಿ, ಅದು ಸಿಡಿ ಬಡಿದಿತ್ತು. ಬೇರೆ ದೇವ್ರ ಕಲ್ಲು ಪ್ರತಿಷ್ಠಾಪನೆ ಮಾಡಿ ತ ಆ ನಾಗರಕಲ್ಲು ನಮ್ಮ ಹೊಲದಲ್ಲಿ ತುಂಬ ದೊಡ್ಡ ನಾಗರ ಹಾವಿತ್ತು. ಅದನ್ನ ಪೂಜೆ ಮಾಡ ಪೂಜೆ ಮಾಡೋಕ್ಕೋಸ್ಕರ ನಾವು ನಾಗರ ಕಲ್ಲನ್ನು ಇಟ್ಟು ಪೂಜೆ ಮಾಡ್ತೀವಿ. ತುಂಬಾ ಶ್ರೇಷ್ಠವಾದ ಪೂಜೆ ಇದು. ನಾಗರ ದೇವರು ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ಥರ ದೋಷ ಇದ್ದಾಗ ನಾಗರ ದೋಷ ಇರ್ತೈತಿ ಅಂತ ಹೇಳ್ತಾರೆ. ಅದೇ ಥರನೇ ಈ ಥರ ಎಲ್ಲ ನಾವು ಪೂಜೆ ಮಾಡ್ಕೊಂಡ್ವಿ. ಮನೆ ಹೊಲದಲ್ಲಿ ಎಲ್ಲ ನೈವೇದ್ಯ ಎಲ್ಲ ತೊಗೊಂಡೋಗಿದ್ವಿ. ಅದಕ್ಕೆ ಸುಣ್ಣ ಹಚ್ತಾರೆ, ಕಲ್ಲಿಗೆ ಸುಣ್ಣ ಹಚ್ಚಿ ಅದೆಲ್ಲ ನಿಮ್ಗೆ ಯಾವ ರೀತಿ ಗುರುಗಳು ಹೇಳ್ತಾರೆ ಆ ರೀತಿ ಮಾಡ್ಕೊಳ್ಳಿ. ನಾವು ಎಷ್ಟು ಪುಟ್ಟದಾಗಿ ಸಿಂಪಲ್ಲಾಗಿ ನಾಗರ ದೇವರಿಗೆ ಪೂಜೆ ಮಾಡಿದ್ವಿ. ತುಂಬಾ ಚೆನ್ನಾಗಿ ಪೂಜೆ ಮಾಡಿಬಿಟ್ಟು ಹೊಲದಲ್ಲಿ ಊಟ ಗೀಟ ಮಾಡಿಕೊಂಡು ಸೀಗೆ ಹುಣ್ಣಿಮೆ ದಿನ ಅದಕ್ಕೆ ಗೆಜ್ಜೆ ವಸ್ತ್ರ ಪೂಜೆ ಸುಣ್ಣನೂ ಹಚ್ಚಬೇಕಾಗತ್ತೆ. ಅದಕ್ಕೆ ಬಣ್ಣ ಹಚ್ಚಿಬಿಟ್ಟು ನಾಗರ ಕಲ್ಲು ಹೊಸದಾಗಿ ಮಾಡಿ ಕೂಡಿಸ್ಬಿಡ್ಬೇಕಾಗತ್ತೆ. ದೇ ನೀವೇನಾದರೂ ಆ ಥರದ್ದೇನಾದರೂ ನಾಗರ ಹಾವು ಕಾಡ್ತಾಯಿದ್ದರೆ ಈ ಥರದ್ದು ನಾಗರ ಕಲ್ಲನ್ನು ಇಟ್ಟು ಪೂಜೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಹೊಲದಲ್ಲಿ ನಾವು ಇಟ್ಟು ಎಷ್ಟು ಸುಮಾರು ವರ್ಷಗಳಾಯಿತು. ನಾವು ಕೇಳಿದ್ರು ಮನೆ ಅಜ್ಜಂದ್ರ ಕಾಲದಾಗಿದ್ದೂ ಇದನ್ನು ನಾಗರ ಕಲ್ಲು ಇಟ್ಟಿದ್ದರು. ಹಂಗೆ ನೂಲು ಅವೆಲ್ಲ ತೊಗೊಂಬಂದು ನೈವೇದ್ಯ ಹಾಕಿ ಹೊಲದಲ್ಲಿ ಪೂಜೆ ಮಾಡ್ಕೊಂಡು ಬಂದ್ವಿ ನೋಡಿರಿ.